ಹೋಗ್ಲಿ, ಜಿಪ್ ಹಾಕೋ.
ಅಲ್ಲಿ ಏನಿದೆ ಅಂತ? ಓ ಶಿಟ್, ನಾನು ಬ್ಯಾಗ್ಗೆ ಅಂತ ಅನ್ಕೊಂಡೆ.
ನಾನು ಬ್ಯಾಗ್ಗೆ ಹೇಳಿದ್ದು.
ತುಂಬಾ ಚಳಿ ಆಗ್ತಿದೆ ಅಲ್ಲ?
ಕೈ ಬಿಡ್ತೀಯಾ?
ಹಾ?
ಹಿಡ್ಕೊಂಡಿರೋ ಕೈ ಬಿಡ್ತೀಯಾ ಅಂದೆ.
ಓ ಶಿಟ್.
ಏನಾಯ್ತು?
ಏನಿಲ್ಲ, ಸ್ವರ್ಗ ಒಂದ್ ಸೆಕೆಂಡ್ ರಾಪ್.
ಮಾಡ್ ನೋಡ್ರಿ.
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಥೋ, ಮಾಡಾರಿ ಕ್ಲೌಡು.
ಅಯ್ಯೋ, ನೀವು ನಿಮ್ ಮಾತು ಅದು.
ಬಟ್ಟೆ ಹಾಕೊಳ್ಳಿ, ರೋಡಲ್ಲಿ ಹೋಗೋ ಹುಡುಗಿರ್ಗೆ ಟೆಂಪ್ಟ್ ಆಗುತ್ತೆ.
ಇದು ಗಂಡ್ ಮಕ್ಳೇ ನಾಚ್ಕೊಳ್ಳೋ ಇಸ್ಯಾ.
ನಾಚ್ಕೊಳ್ಳಿ.
ಹ್ಮ್, ಮೂಡಿಲ್ಲ.
ವಿಷಯಕ್ಕೆ ಬರ್ಲಾ?
ಬೇಡ, ಇದೇ ಒಂಥರ ಚೆನ್ನಾಗಿದೆ
ವಿಷಯ. ಇದಕ್ಕೆ
ಓ, ಚೆನ್ನಾಗಿರೋ ಹುಡುಗಿರ್ ಸಿಕ್ಕಿದ್ರೆ ಬಿಡಲ್ಲ ಅಲ್ವಾ?
ಹಾಗೇನಿಲ್ಲಪ್ಪ, ನಿಮ್ ತರ ಸುಮಾರಾಗಿರೋ ಸಿಕ್ಕಿದ್ರು ಬಿಡಲ್ಲ ನಾವು.
ಅದ್ರಲ್ಲೂ ಇವತ್ತಿನ ಹುಡುಗಿರಿದಾರಲ್ಲ ಗೌಡ್ರೆ,
ಒಂದ್ ಕ್ವಾರ್ಟರ್ ಬ್ರಾಂಡಿ ಕೊಡಿ.
ಜಡ್ಜ್ಮೆಂಟೇ ಸಿಗಲ್ಲ.
ಸೋಡಾ ಮಿಕ್ಸ್ ಮಾಡಿದ್ರೆ ಕ್ವಾಲಿಟಿ ಹಾಳಾಗತ್ತೆ. ನಾನು ಪಕ್ಕ ಸುಕ್ಕ.
ನಿಮ್ಮ ಅಕ್ಕನ್.
ಏ ನಿನ್.